ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಒಂದಲ್ಲ ಎರಡಲ್ಲ ಎರಡು ನೂರ ನಲವತ್ತೈದು ಎಕರೆ, ಅದು ಅತ್ಯಂತ ಪ್ರತಿಷ್ಠಿತವಾದಂಥ, ಅತ್ಯಂತ ಬೆಲೆ ಬಾಳುವಂಥ, ಯಮುನಾ ನದಿಯ ಈಚೆ ಇರುವಂಥ, ದಿಲ್ಲಿಯ ಪ್ರಮುಖ ತಾಣವಾದಂಥ ಪ್ರದೇಶದಲ್ಲಿ ನಾಲ್ಕೇ ನಾಲ್ಕು ಸಮಾಧಿಗಳಿರ್ತಾವೆ. ಒಂದು ಈ ದೇಶದಲ್ಲಿ ಮಹಾತ್ಮ ಎನಿಸಿಕೊಂಡಿರುವಂಥ ಗಾಂಧಿಯವ್ರದ್ದು, ಎರಡನೆಯದು ಇಂದಿರಾ ಗಾಂಧಿಯವ್ರದ್ದು, ಮೂರನೆಯದು ರಾಜೀವ್ ಗಾಂಧಿಯದು, ನಾಲ್ಕನೆಯದು ಸಂಜಯ್ ಗಾಂಧಿಯದು. ಸಂಜಯ್ ಗಾಂಧಿ ಯಾರು ಅಂತ ಮುಂದಿನ ಜನಾಂಗದವರು ಕೇಳ್ತಾರೆ, ಅದರ ಬಗ್ಗೆ ನನಗೆ ಯಾವುದೇ ರೀತಿಯ ಅನುಮಾನ ಇಲ್ಲ. ಆತ ಕೇವಲ ಮತ್ತು ಕೇವಲ ಒಂದು ಸಲ ಸಂಸತ್ ಸದಸ್ಯನಾಗಿದ್ದನ್ನು ಬಿಟ್ಟರೆ, ಒಂದು ಸಲ ಸೋತಿದ್ದನ್ನು ಬಿಟ್ಟರೆ, ಇಂದಿರಾ ಗಾಂಧಿಯವರ ಪುತ್ರ ಅನ್ನುವಂಥ ಒಂದು ಹೆಗ್ಗಳಿಕೆಯನ್ನು ಬಿಟ್ಟರೆ ಆತನ ಸಾಧನೆ ಈ ದೇಶದಲ್ಲಿ ಏನೂ ಇಲ್ಲ. ಆದರೆ ಈತನ ಸಮಾಧಿಗಾಗಿ ನಲವತ್ತು ಎಕರೆಯಷ್ಟು ಜಾಗವನ್ನು, ಬೆಲೆ ಬಾಳುವ ಜಾಗವನ್ನು ಈ ಸಮಾಧಿಗಾಗಿ ಬಿಟ್ಟುಕೊಡಲಾಗಿದೆ. ಎಂಥ ದುರಂತ ನೋಡಿ ಭಾರತ ದೇಶದ್ದು. ಅದು ಬಿಟ್ಟರೆ ನೆಹರು ಅವರ ಸಮಾಧಿ ಇರುವಂಥದ್ದು. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ? ಈ ಐದು ಸೇರಿದರೆ ಒಟ್ಟು ವಿಸ್ತೀರ್ಣ ಎಷ್ಟು ಅಂತ ಕೇಳಬೇಕು ನೀವು. ಎರಡು ನೂರ ನಲವತ್ತೈದು ಎಕರೆ. ಎಷ್ಟು? ಎರಡು ನೂರ ನಲವತ್ತೈದು ಎಕರೆ. ಈ ದೇಶದಲ್ಲಿ ಬೇರೆ ಯಾರೂ ನಾಯಕರು ಇರಲಿಲ್ವಾ? ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇರಲಿಲ್ವಾ? ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ಇರಲಿಲ್ವಾ? ಬಾಬು ರಾಜೇಂದ್ರ ಪ್ರಸಾದ್ ಅವರು ಇರಲಿಲ್ವಾ? ಚೌಧರಿ ಚರಣ್ ಸಿಂಗ್ ಅವರು ಇರಲಿಲ್ವಾ? ಯಾರು ಇರಲಿಲ್ಲ? ಅವ್ರು ಯಾರಿಗೂ ಸಮಾಧಿಗೆ ಈ ಥರದ ಜಾಗ ಇರಲಿಲ್ಲ. ಕೇವಲ ಮತ್ತು ಕೇವಲ ನೆಹರು ಮತ್ತು ಗಾಂಧಿ ಕುಟುಂಬಕ್ಕೆ ಮಾತ್ರ ಸೀಮಿತ ಆಯಿತು. ಗಾಂಧಿ ಕುಟುಂಬಕ್ಕೂ ಕೂಡ, ಗಾಂಧಿಯವರಿಗೂ ಕೂಡ ಬಿಟ್ಟು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಗಾಂಧಿಯವರಿಗೋಸ್ಕರ ಸಮಾಧಿಗೆ ಜಾಗ ಬಿಡಲಾಗಿದೆ ವಿನಃ ರಾಜ್ಘಾಟದಲ್ಲಿ. ಅದು ಬಿಟ್ಟರೆ ಗಾಂಧಿಯವ್ರನ್ನು ಒಕ್ಕಲೆಬ್ಬಿಸಲಿಕ್ಕೆ ಸಿದ್ಧರಾಗಿದ್ದಂಥ ಈ ನಕಲಿ ಗಾಂಧಿಗಳ ಕುಟುಂಬ. ಎಂಥ ದುರಂತ ನೋಡಿ. ಇದನ್ನು ಯಾಕೆ ಇವತ್ತು ಪ್ರಸ್ತಾಪ ಮಾಡಿದೆ? ಯಾಕೆ ಅಂದರೆ ಮಲ್ಲಿಕಾರ್ಜುನ ಮುತ್ಯ ಗಲಾಟೆ ಮಾಡ್ತಾ ಇದ್ದಾರೆ. ಏನಂತ? ಎಲ್ಲರ ಪಾರ್ಥಿವ ಶರೀರ ಸುಡುವ ಹಾಗೆ ನೀವು ಮನಮೋಹನ್ ಸಿಂಗ್ ಅವರ ಕುಟುಂಬದ ಪಾರ್ಥಿವ ಶರೀರವನ್ನು ಸುಡ್ತಾ ಇದ್ದೀರಿ, ಅವರಿಗಾಗಿ ವಿಶೇಷ ಸ್ಥಳವನ್ನು ಇಟ್ಟಿಲ್ಲ ನೀವು, ಅದನ್ನು ಇಟ್ಟು ಅವ್ರಿಗೊಂದು ಒಳ್ಳೆ ಗೌರವವನ್ನು ಕೊಡಬೇಕಾಗಿತ್ತು. ಭಾರತೀಯ ಜನತಾ ಪಾರ್ಟಿ ಸಿಖ್ಖರಿಗೆ ಅನ್ಯಾಯ ಮಾಡ್ತಾ ಇದೆ ಅಂತ. ಸಿಖ್ಖರಿಗೆ ಅನ್ಯಾಯ ಯಾರು ಮಾಡಿದ್ದಾರೆ ಅನ್ನುವುದನ್ನು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ದಂಗೆಯಲ್ಲಿ ಹತ್ತು ಸಾವಿರ ಜನರನ್ನು ಸಜೀವವಾಗಿ ಸುಟ್ಟು ಹಾಕಿದ್ರಲ್ಲ, ಅವರನ್ನು ಹೋಗಿ ಕೇಳಬೇಕಾದಂಥ ಪ್ರಶ್ನೆ ಇದು. ಮಲ್ಲಿಕಾರ್ಜುನ ಮುತ್ಯಾಗೆ ನಾಚಿಕೆ ಆಗ್ಬೇಕಿಂಥದ್ದು ಮಾತಾಡಲಿಕ್ಕೆ. ಯಾಕೆಂದರೆ ಇವರದೇ ಕಾಂಗ್ರೆಸ್ ಪಕ್ಷದಲ್ಲಿ, ಇವರದೇ ಪಕ್ಷದಿಂದಾಗಿ ಇವತ್ತು ಬಹಳ ದೊಡ್ಡ ಮಟ್ಟದ ಗ್ಲೋಬಲ್ ಎಕಾನಮಿಯನ್ನು ತಂದಿದ್ದಾರೆ ಅನ್ನುವಂಥ ಪಿ ವಿ ನರಸಿಂಹರಾವ್ ಅವರಿಗೆ ಇವರು ಕೊಟ್ಟಂಥ ಮರ್ಯಾದೆಯ ಬಗ್ಗೆ ನಾನು ಪದೇ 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 ಮಾತಾಡಿದ್ದೇನೆ. ಈಗ ಮನಮೋಹನ್ ಸಿಂಗ್ ಬಗ್ಗೆ ಯಾಕೆ ಇವ್ರಿಗೆ ವಿಶೇಷ ಆಸ್ಥೆ ಅಂತಂದರೆ, ಆತ ಗುಲಾಮಗಿರಿಯಲ್ಲಿ ಗುಲಾಮಗಿರಿಯನ್ನ ಮಾಡಿದರು. ಸೋನಿಯಾ ಗಾಂಧಿಯವರೆದುರಿಗೆ ಒಂದೇ ಒಂದು ಸಲ ತಲೆ ಎತ್ತಿ ನಿಲ್ಲಲಿಲ್ಲ. ಸೋನಿಯಾ ಗಾಂಧಿಯವರನ್ನು ಒಂದೇ ಒಂದು ಸಲ ಕೂಡ ನೀವು ಮಾಡಿದ್ದು ಸರಿ ಇಲ್ಲ ಅಂತ ಅವರೆದುರಿಗೆ ಹೇಳಲಿಲ್ಲ. ಒಂದೇ ಒಂದು ಸಲ ಕೂಡ ಈತ ಪ್ರಧಾನಮಂತ್ರಿ ಅಂತ ತನ್ನನ್ನು ತಾನು ಬಿಂಬಿಸಿಕೊಳ್ಳಲಿಲ್ಲ, ಯಾವತ್ತೂ ಬಂಡಾಯ ಹೇಳಲಿಲ್ಲ, ಪ್ರಧಾನಮಂತ್ರಿ ಅಧಿಕಾರ ಏನು ಅಂತ ಗಾಂಧಿ ಕುಟುಂಬದವರಿಗೆ ತೋರಿಸಿಕೊಡಲಿಲ್ಲ. ಸೋನಿಯಾ ಗಾಂಧಿಗೆ ನಿಷ್ಠರಾಗಿದ್ದರು ಅನ್ನುವಂಥ ಏಕಮೇವ ಕಾರಣಕ್ಕೋಸ್ಕರ ಇವರಿಗೆ ವಿಶೇಷವಾದ ಸ್ಥಾನಮಾನವನ್ನು ಕೊಡಬೇಕಾಗಿತ್ತು. ಪತ್ರವನ್ನು ಬರೀತಾರೆ ಮಲ್ಲಿಕಾರ್ಜುನ ಮುತ್ಯ. ಏನಂತ? ಪ್ರಧಾನಮಂತ್ರಿಗೆ ಪತ್ರ ಬರೀತಾರೆ, ನೀವು ಯಾವ ಜಾಗದಲ್ಲಿ ಸ್ಮಾರಕವನ್ನು ಮಾಡ್ತೀರೋ ಅದೇ ಜಾಗದಲ್ಲಿ ಅವರ ದಹನವಾಗಬೇಕು ಮನಮೋಹನ್ ಸಿಂಗ್ ಅವರದು, ಬೇರೆ ಕಡೆ ಮಾಡಬಾರ್ದು. ಗೃಹ ಸಚಿವಾಲಯದ ಅಮಿತ್ ಶಾ ಅವರು ಅದಕ್ಕೆ ಉತ್ತರವನ್ನು ಬರೀತಾರೆ, ಹೌದು, ನಾವು ಅವರ ಸ್ಮಾರಕವನ್ನು ಮಾಡ್ತೀವಿ, ಅದಕ್ಕಾಗಿ ಬೇಕಾದಂಥ ಶಿಷ್ಟಾಚಾರಗಳಿದಾವೆ, ಆ ಶಿಷ್ಟಾಚಾರದ ಪ್ರಕಾರ ಮಾಡ್ತೀವಿ. ಏನು ಶಿಷ್ಟಾಚಾರ? ಅದಕ್ಕೊಂದು ಟ್ರಸ್ಟನ್ನು ಫಾರ್ಮ್ ಮಾಡಬೇಕು, ಅದಕ್ಕಾಗಿ ಜಾಗವನ್ನು ಹುಡುಕಬೇಕು, ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡ್ಕೋಬೇಕು, ಅದಾದ ಮೇಲೆ ನಾವು ಮಾಡಬೇಕು. ಇದ್ಯಾವುದನ್ನೂ ಹೇಳಬೇಕಾದ ಅಗತ್ಯತೆಯೇ ಇರಲಿಲ್ಲ. ಏಕೆಂದರೆ ಯಾವ ಭಾರತ ದೇಶದಲ್ಲಿ ಕಾಂಗ್ರೆಸ್ಸಿನ ಬೆಂಬಲದಿಂದ ಆಯ್ಕೆಯಾದಂಥ ಪ್ರಧಾನಮಂತ್ರಿಗಳಿದಾರೋ ಅವರನ್ನು ಮೂಲೆ ಗುಂಪು ಮಾಡಿದಂಥ ಇತಿಹಾಸ ಇದೇ ದೇಶದಲ್ಲಿದೆ. ಹೀಗಾಗಿ ಭಾರತೀಯ ಜನತಾ ಪಾರ್ಟಿ ಉತ್ತರದಾಯಿಯಾಗಬೇಕಾಗಿಲ್ಲ. ಈಗ ಹೇಳಲಾಗ್ತಾ ಇದೆ ಏನಂತ, ಮನಮೋಹನ್ ಸಿಂಗ್ ಅವರಿಗೆ ಭಾರತ ರತ್ನವನ್ನು ಕೊಡಬೇಕು. ಅಲ್ರಿ, ನಿಮ್ಮ ಇಂದಿರಾ ಗಾಂಧಿಯವರು ತನಗೆ ತಾನೇ ಭಾರತ ರತ್ನವನ್ನು ಕೊಟ್ಕೊಂಡ್ರು, ನಿಮ್ಮ ನೆಹರು ಅವರು ತಮಗೆ ತಾವೇ ಭಾರತ ರತ್ನವನ್ನು ಕೊಟ್ಕೊಂಡ್ರು, ರಾಜೀವ್ ಗಾಂಧಿ ಅವರಿಗೆ ಮರಣೋತ್ತರ ಭಾರತ ರತ್ನವನ್ನು ಕೊಡಲಾಯಿತು. ಈಗ ಮನಮೋಹನ್ ಸಿಂಗ್ ಅವರು ದೇಶಕ್ಕಿಂತ ಹೆಚ್ಚಾಗಿ ಸೋನಿಯಾ ಗಾಂಧಿ ಅವರಿಗೆ ನಿಷ್ಠರಾಗಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರಿಗೆ ಭಾರತ ರತ್ನವನ್ನು ಕೊಡಬೇಕು. ನನಗೆ ಬಹಳ ಅಚ್ಚರಿಯಾಗಿತ್ತು ಮತ್ತು ಬಹಳ ಬೇಸರ ಆಗಿದ್ದು ಯಾವುದು ಗೊತ್ತಾ? ಯಾವ ಕರಸೇವಕರನ್ನ ಕಂಡ ಕಂಡಲ್ಲಿ ಗುಂಡಿಕ್ಕಿ ಸಾಯಿಸಿದ್ನಲ್ಲ ಮುಲಾಯಂ ಸಿಂಗ್ ಯಾದವ್, ಮುಲ್ಲಾ ಮುಲಾಯಂ ಅಂತ ಕರೆಯೋದು ಆತನನ್ನು. ಆತ ಕರಸೇವಕರ ಕಂಡ ಕಂಡಲ್ಲಿ ಅನಗತ್ಯವಾಗಿ ಗುಂಡೊಡೆ ಸಾಯಿಸಿದ. ಅದಾದ ಮೇಲೆ ಅದ್ರ ಬಗ್ಗೆ ಆತನಿಗೆ ಪ ಪಶ್ಚಾತ್ತಾಪ ಇರಲಿಲ್ಲ, ಪ್ರಾಯಶ್ಚಿತ್ತ ಮಾಡ್ಕೊಳ್ಳಿಲ್ಲ. ಅಗತ್ಯ ಬಿದ್ದರೆ ಮತ್ತೆ ಕರ ಕರಸೇವಕರನ್ನು ಗುಂಡು ಹೊಡೆಯಲಿಕ್ಕೆ ನಾನು ಸಿದ್ಧನಿದ್ದೇನೆ ಅಂತ ಹೇಳ್ದ. ಆದರೆ Bharatiya Janata Party, N D A ಸರ್ಕಾರ, ನರೇಂದ್ರ ಮೋದಿ ಅಂತನಿಗೆ ಅಂಥವನಿಗೆ ಪದ್ಮವಿಭೂಷಣ ಪ್ರಶಸ್ತಿಯನ್ನು ಕೊಟ್ಟು ಮರಣೋತ್ತರವಾಗಿ ಆತನನ್ನು ಗೌರವಿಸುತ್ತೆ. ಎಲ್ಲಿ ಮನಮೋಹನ್ ಸಿಂಗ್ಗೆ ಪ ಭಾರತ ರತ್ನವನ್ನು ಕೊಟ್ಟು ಬಿಡ್ತಾರೋ ಅನ್ನುವಂಥ ಆತಂಕ ಇವತ್ತು ನನ್ನನ್ನು ಕಾಡ್ತಾ ಇದೆ. ಒಂದು ಅದ್ಭುತವಾದಂಥ ಸಂಗ್ರಹಾಲಯ ಇದೆ ದಿಲ್ಲಿಯಲ್ಲಿ, ನೀವು ಹೋದಾಗ ನೋಡಲೇಬೇಕು. ಇದಕ್ಕೆ ಮುಂಚೆ ನೆಹರೂ ಸಂಗ್ರಹಾಲಯ ಅಂತ ಕರಿತಾ ಇದ್ರು. ನೆಹರು ಮತ್ತು ಗಾಂಧಿಗೆ ಸಂಬಂಧಪಟ್ಟಂಥ ಎಲ್ಲ ವಸ್ತುಗಳನ್ನ ಇಟ್ಟಂಥದ್ದು. ಯಾವಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಬರುತ್ತೋ ಅವಾಗ ಈ NehruMuseum ಹೆಸರನ್ನು ತೆಗೆದು ಅದನ್ನು ಪ್ರೈಮ್ ಮಿನಿಸ್ಟರ್ ಮ್ಯೂಸಿಯಂ ಅಂತ ಹೆಸರನ್ನು ಬದಲಿ ಮಾಡ್ತಾರೆ.
ಇಡೀ ದಿವಸ ನೋಡಬಹುದಾದಂಥ ಅದ್ಭುತವಾದಂಥ ಸಂಗ್ರಹಾಲಯ ಇದು. ಆಯಾ ಕಾಲಘಟ್ಟದಲ್ಲಿ ಅವರು ಬಳಸಿದಂಥ ಪೆನ್ನುಗಳು, ಅವರು ಬರೆದಂಥ ಪತ್ರಗಳು, ಆಮೇಲೆ ಅವರ ಫೋಟೋಗಳು, ಅವರನ್ನು ಭೇಟಿಯಾದಂಥ ದಿಗ್ಗಜರು, ಅವರು ಕೊಟ್ಟು ಹೋದಂಥ ಸ್ಮರಣಿಕೆಗಳು, ನಿಮಗೆ ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಅಷ್ಟೊಂದು ವಸ್ತುಗಳಿರುವಂಥ ಎಲ್ಲ ಪ್ರಧಾನಮಂತ್ರಿಗಳ, ಎಲ್ಲ ರಾಷ್ಟ್ರಪತಿಗಳ ವಿಶೇಷವಾದಂಥ ಸ್ಮರಣಿಕೆಗಳನ್ನು ಇಟ್ಟುಕೊಂಡಂಥ ಜಾಗ ಜಾಗ ಅದು. ಆದರೆ ಕಾಂಗ್ರೆಸ್ ಏನು ಮಾಡುತ್ತೆ, ಇದು NehruMuseum ಅಂತ ಹೇಳಿ ಅವರಿಗೆ ಮಾತ್ರ ಸೀಮಿತಗೊಳಿಸುವಂಥ ಪ್ರಯತ್ನವನ್ನು ಅವತ್ತಿನ ಕಾಲಘಟ್ಟದಲ್ಲಿ ಮಾಡಿತ್ತು. ಅದಕ್ಕೆ ದೊಡ್ಡ ಮಟ್ಟದ ಕ್ಯಾನ್ವಾಸನ್ನು ಕೊಡಬಾರದು, ಈ ದೇಶವನ್ನು ಆಳಿದವರು, ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟವರು ಕೇವಲ ಮತ್ತು ಗಾಂಧಿ ಮತ್ತು ನೆಹರು ಅನ್ನುವಂಥದ್ದನ್ನು ಬಿಂಬಿಸಲಿಕ್ಕಾಗಿ ಇಂಥದೊಂದು ಪ್ರಯತ್ನವನ್ನು ಕಾಂಗ್ರೆಸ್ಸು ಅವತ್ತಿನ ಕಾಲಘಟ್ಟದಲ್ಲಿ ಮಾಡಿತ್ತು. ಆದರೆ ಭಾರತೀಯ ಜನತಾ ಪಾರ್ಟಿ ಏನು ಮಾಡುತ್ತೆ, ನಿಮ್ಮದು ಈ ರೀತಿ ಆಟ ನಡೆಯೋದಿಲ್ಲ, ಎಲ್ಲರಿಗೂ ಸಲ್ಲಬೇಕು ಇದು. ಈಗ ಮನಮೋಹನ್ ಸಿಂಗ್ಗೆ ಸಮಾಧಿಗೆ ಜಾಗ ಕೊಡಬೇಕು, ಅವರದೇ ಆದಂಥ ಸ್ಮಾರಕವನ್ನು ಮಾಡಬೇಕು. ಅಲ್ಲ ಸ್ವಾಮಿ, ಇದೇ ಮನಮೋಹನ್ ಸಿಂಗ್ ಅವರು ಎರಡು ಸಾವಿರದ ಹದಿಮೂರರಲ್ಲಿ ಒಂದು ವಿಧೇಯಕವನ್ನು ಮಂಡಿಸಿದರು ದಿಲ್ಲಿಯಲ್ಲಿ. ಏನಂತ, ಇನ್ನು ಮುಂದೆ ನಿಧನರಾಗುವಂಥ ಯಾವುದೇ ದಿಗ್ಗಜರು, ರಾಷ್ಟ್ರಪತಿಯಾಗಲಿ, ಉಪರಾಷ್ಟ್ರಪತಿಯಾಗಲಿ, ಪ್ರಧಾನಿಯಾಗಲಿ, ಉಪ ಪ್ರಧಾನಿಯಾಗಲಿ, ಅವರ ವಿಶೇಷ ಸ್ಮಾರಕ ಮಾಡಲಿಕ್ಕೆ ಜಾಗ ಕೊಡಬೇಕಾಗಿಲ್ಲ, ಅದು ಅದನ್ನು ವಿಶೇಷ ಹಕ್ಕು ಮತ್ತು ಅಧಿಕಾರವನ್ನು ಪರಿಗಣಿಸಬಾರದು ಅಂತ ಒಂದು ಬಿಲ್ಲನ್ನು ಪಾಸ್ ಮಾಡಲಾಯಿತು. ನಾಳೆ ತನಗೂ ಇದೇ ಗತಿ ಬರುತ್ತೆ ಅಂತ ಮನಮೋಹನ್ ಸಿಂಗಿಗೆ ಗೊತ್ತೇ ಆಗಲಿಲ್ಲ, ಅಥವಾ ಗೊತ್ತಾದರೂ ಕೂಡ ಸೋನಿಯಾ ಗಾಂಧಿಗೆ ಬೇಸರ ಆಗಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಇಂಥದ್ದೊಂದು ಬಿಲ್ಲನ್ನು ಪಾಸ್ ಮಾಡಲಾಗತ್ತೆ. ಅಂದರೆ ಈ ದೇಶದಲ್ಲಿ ಮುಂದೆ ಯಾರೇ ಸೇವೆಯನ್ನು ಸಲ್ಲಿಸಿದರೆ ಅವರನ್ನು ನೆನೆಸಬೇಕಾದಂಥ ಅಗತ್ಯತೆ ಇಲ್ಲ. ಕೇವಲ ಮತ್ತು ಕೇವಲ ನೆಹರು ಕುಟುಂಬದವ್ರನ್ನ, ಕೇವಲ ಮತ್ತು ಕೇವಲ ಇಂದಿರಾ ಗಾಂಧಿ, ಸಂಜಯ್ ಗಾಂಧಿ, ರಾಜೀವ್ ಗಾಂಧಿ ಅವರನ್ನ, ಅಷ್ಟು ಜನರನ್ನ ನೆನೆಸ್ಕೊಂಡ್ಬಿಟ್ರೆ ಅವರಿಂದನೇ ಈ ದೇಶ ಆಗಿದೆ ಅನ್ನುವಂಥ ಮನಸ್ಥಿತಿ ಬರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿದಂಥ ಹಿಡನ್ ಅಜೆಂಡಾ ಇದು. ಇವತ್ತೇನಾಗಿದೆ, ಇವತ್ತು ಸ್ಥಿತಿ ಹೇಗೆ ಬಂದಿದೆ ಅಂದರೆ ಕಾಂಗ್ರೆಸ್ನವರು ಎನ್ ಡಿ ಎ ಮುಂದೆ ಗೋಗರಿಯಬೇಕಾದಂಥ ಪರಿಸ್ಥಿತಿ ಬಂದಿದೆ. ಹಾಗಾದರೆ ಮನಮೋಹನ್ ಸಿಂಗ್ ಬಗ್ಗೆ ಯಾಕಿಷ್ಟು ವಿಶೇಷವಾದಂಥ ಆಸ್ಥೆ ಇವರಿಗೆ, ಮಲ್ಲಿಕಾರ್ಜುನ ಮುತ್ಯಾಗೆ, ರಾಹುಲ್ ಗಾಂಧಿಗೆ, ಸೋನಿಯಾ ಗಾಂಧಿಗೆ? ಯಾಕೆ ಅಂತಂದರೆ ಹತ್ತು ವರ್ಷಗಳ ಕಾಲ ಒಬ್ಬ ವ್ಯಕ್ತಿ ಒಂದೇ ಒಂದು ಉಸಿರು ಬಿಡಲಾರದೆ ಮಾಡಿದಂಥ ಅವಮಾನವನ್ನು ಸಹಿಸಿಕೊಂಡು, ಅಂದ ಮಾತನ್ನು ಅನಿಸಿಕೊಂಡು, ನಿರಭಿಮಾನಿಯಾಗಿ ಹೇಳಿದ ಹಾಗೆ ಕೇಳಿಕೊಂಡು ಗೊಂಬೆಯ ಕೈಗೊಂಬೆಯ ಹಾಗೆ ಹತ್ತು ವರ್ಷ ಇದ್ದರಲ್ಲ, ಅದಕ್ಕಾಗಿ ಇಂಥದ್ದೊಂದು ಸ್ಮಾರಕವನ್ನು ಮಾಡಿಸು ಮಾಡಿಸಬೇಕು ಮತ್ತು ನರೇಂದ್ರ ಮೋದಿ ಅವರ ಮೇಲೆ ಈ ರೀತಿಯದಾದಂಥ ಒತ್ತಡವನ್ನು ತರಬೇಕು ಅನ್ನುವಂಥ ಹಿಡನ್ ಅಜೆಂಡಾವನ್ನು ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿ ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯಿಸುತ್ತೆ, ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.